ಕೃತ್ಯವನ್ನು ನಾವು ತೀವ್ರವಾಗಿ ಖಂಡಿಸ್ತೇವೆ ನಮ್ಮ ಸಮಾಜದ ಎಲ್ಲ ಬಾಂಧವರು ಇದಕ್ಕೆ ಸಮಾಜ ಬಾಂಧವರಾಗಲಿ ಇತರ ಬಾಂಧವರಾಗಲಿ ಎಲ್ಲರೂ ಇದನ್ನು ತೀವ್ರವಾಗಿ ಖಂಡಿಸಿ ನಾಳೆ ಒಬ್ಬರನ್ನು ಇಡಿದ್ದಾರೆ ಅಂಥ ಫ್ರೆಂಡ್ ಅವರನ್ನು ಇಡ್ತಾನೆ ಅದೇ ಉಗಿದಂತಹ ಮೂರು ಜನರು ಇದ್ದಾರಂತೆ ಹುಡುಗಿಯ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ ಅದೇ ರೀತಿ ಅವರನ್ನು ನಾಳೆ ಸಂಜೆ ಒಳಗೆ ಅವರನ್ನು ಅರೆಸ್ಟ್ ಮಾಡಿ ಅರೆಸ್ಟ್ ಮಾಡದಿದ್ದರೆ ನಾವು ಖಂಡಿತವಾಗಿ ಇದನ್ನು ತೀವ್ರವಾಗಿ ಖಂಡಿಸ್ತೇವೆ ಖಂಡಿಸಲಿಕ್ಕೆ ಎಲ್ಲ ಈ ನಮ್ಮ ಸಮಾಜ ಬಾಂಧವರಂತ ಉಳಿದಂಥ ಯಾರೇ ಜನ ಈ ಹೆಣ್ಣು ಒಂದು ಸಣ್ಣ ಹೆಣ್ಣು ಮಕ್ಕಳಿಗೆ ಯಾವುದೇ ತೊಂದರೆಗಳನ್ನಾಗದಂತಹ ಇನ್ನು ಮುಂದಕ್ಕೆ ಇಂಥ ಕೃತ್ಯಗಳು ನಡೆಯದಂತೆ ಹೇಳಿ ನಮ್ಮ ಪೊಲೀಸ್ ಅಧಿಕಾರಿಗಳಿಗೆ ನಾವು ಮನವಿ ಮಾಡಿಕೊಳ್ತಾ ಇದ್ದೇವೆ ಅದೇ ರೀತಿ ನಮ್ಮ ಈ ಖಂಡನೆಯ ಖಂಡನೆಯನ್ನು ತೀವ್ರವಾಗಿ ಎಲ್ಲರೂ ಸೇರಿ ನಾವು ಇದನ್ನು ನಾಳೆ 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 ಸಂಜೆ ಒಳಗೆ ಅವರನ್ನು ಅರೆಸ್ಟ್ ಮಾಡದಿದ್ದರೆ ನಾವು ಅವರನ್ನು ತೀವ್ರವಾಗಿ ನಾವು ಗನ್ನನಿಗೆ ಪ್ರತಿಭಟನೆಯನ್ನು ಮಾಡಲಿದ್ದೇವೆ ದಯವಿಟ್ಟು ಇನ್ನು ಮುಂದಕ್ಕೆ ಇಂಥದ ಘಟನೆಯನ್ನು ನಡೆಯೋದಾಗೆ ಪೊಲೀಸ್ ಅಧಿಕಾರಿಗಳು ಅಂತ ಹೇಳಿ ಅವರಲ್ಲಿ ನಾವು ಮನವಿ ಮಾಡ್ಕೊಳ್ತೇವೆ ಇವತ್ತು ಈ ದಿನ ಕಾರಗಳದಲ್ಲಿ ನಡೆದಂತಹ ಘಟನೆ ಸಣ್ಣ ಇಡೀ ಸಮಾಜ ತಲೆ ತಗ್ಗಿಸುವಂಥದ್ದು ಅಲ್ತಾಫ್ ಎನ್ನುವಂತ ಹುಡುಗ ಅವರು ಬಗ್ಲೆಗುಡಿ ಅವನಿಗೆ ಮದುವೆ ಆಗಿದೆ ಆದ್ರೂ ನಮ್ಮ ಸಮಾಜದ ಒಂದು ಹುಡುಗಿಯನ್ನು ಕುಸಲಾಯಿಸಿ ಈ ದಿನ ಕರ್ಕೊಂಡು ಹೋಗಿದ್ದಾನೆ ಕರ್ಕೊಂಡೋಗಿ ಅವನಿಗೆ ಆ ಹುಡುಗಿಗೆ ಏನೋ ಡ್ರಗ್ಸ್ ಕೊಟ್ಟಿದ್ದಾಳೆ ಕೊಟ್ಟಿದ್ದಾನೆ ಡ್ರಗ್ಸ್ ಕೊಟ್ಟು ಆ ಹುಡುಗಿ ತುಂಬ ಒಂದು ಪರಿಸ್ಥಿತಿ ಹಾಳಿರುವ ಸಮಯದಲ್ಲಿ ಇನ್ನೂ ಮೂರು ಜನರನ್ನು ಕರೆಸಿದ್ದಾನೆ ಅಲ್ಲಿಗೆ ಆ ಮೂರು ಜನರನ್ನು ಹುಡುಗರನ್ನು ಕರೆಸಿ ನಾಲ್ಕು ಜನರು ಸೇರಿ ಗ್ಯಾಂಗ್ ಗ್ರೇಪ್ ಮಾಡಿದ್ದಾರೆ ಅನ್ನುವಂಥ ಒಂದು ಸುದ್ದಿ ನಮಗೆ ಈಗ ಸಿಕ್ಕಿದೆ ಇಂಥ ಒಂದು ಪೈಶಾಚಿಕ ಕೃತ್ಯ ಕಾರ್ಕಳದಲ್ಲಿ ನಾವು ಈ ಹಿಂದೆ ಕೇಳಿದ್ದಿಲ್ಲ ನಮ್ಮ ಸಮಾಜದ ಈ ಹುಡುಗಿ ಇಂಥ ಘಟನೆಯನ್ನು ನಾವು ತೀವ್ರವಾಗಿ ಖಂಡಿಸ್ತೇವೆ ಆ ಒಬ್ಬನನ್ನು ಈಗ ಈಗಾಗಲೇ ಬಂಧಿಸಿದ್ದಾರೆ ಪೊಲೀಸ್ ಇಲಾಖೆ ಈ ಕಾರ್ಯವನ್ನು ನಾವು ಶ್ಲಾಘಿಸಿದ್ದೇವೆ ಇದೇ ರೀತಿ ನಾಳೆ ಸಂಜೆಯ ಒಳಗೆ ಉಳಿದಂಥ ಮೂರು ಏನು ಆ ಗ್ಯಾಂಗ್ ರೇಪಲ್ಲಿ ಮೂರು ಜನ ಇನ್ನೂ ಇದ್ದಾರೆ ಅವರನ್ನು ಬಂಧಿಸದಿದ್ದರೆ ನಮ್ಮ ಸಮಾಜದಿಂದ ತೀವ್ರವಾದ ಹೋರಾಟವನ್ನು ನಾಳೆ ಸಾಯಂಕಾಲದವರೆಗೆ ನಾವು ಈ ಗಡುವನ್ನು ಕೊಡ್ತಾ ಇದ್ದೇವೆ ಇನ್ನೂ ಮೂರು ಜನರನ್ನು ನಾಳೆ ಸಂಜೆ ಒಳಗೆ ಬಂಧಿಸದಿದ್ರೆ ನಾಳಿದ್ದು ಭಾನುವಾರದಿಂದ ನಮ್ಮ ಹೋರಾಟ ಇನ್ನೂ ತೀವ್ರಗೊಳಿಸುತ್ತೇವೆ ನಮ್ಮ ಜೊತೆ ಹಿಂದೂ ಸಂಘಟನೆಗಳು ಎಲ್ಲರೂ ಸೇರ್ಕೊಂಡಿದ್ದಾರೆ ಈ ನಾಲ್ಕು ಜನರು ಮುಸ್ಲಿಂ ಜಿಯಾದಿ ಮನಸ್ಥಿತಿಯವರನ್ನು ನಾಳೆ ಸಂಜೆಯೊಳಗೆ ಬಂಧಿಸಿ ಇದರ ಬಗ್ಗೆ ಸೂಕ್ತ ತನಿಖೆಯನ್ನು ಮಾಡಿ ಅವರಿಗೆ ಕಠಿಣಾತಿ ಕಠಿಣ ಶಿಕ್ಷೆಯನ್ನು ಕೊಡಬೇಕಂತೇಳಿ ನಮ್ಮ ಸಮಾಜದ ಪರವಾಗಿ ಹಾಗೂ ಹಿಂದೂ ಸಮಾಜದ ಪರವಾಗಿ ನಾನು ಆಗ್ರಹಿಸ್ತಾ ಇದ್ದೇನೆ